ಇದೇ ಫಸ್ಟ್ ಅಂಡ್ ಲಾಸ್ಟ್ ವಾರ್ನಿಂಗ್, ಇದೇ ಫಸ್ಟ್ ಅಂಡ್ ಲಾಸ್ಟ್ ವಾರ್ನಿಂಗ್. ಮತ್ತೆ ಮಾಡಿದ್ರೆ ಗೊತ್ತಾಯ್ತು, ಮತ್ತೆ ಮಾಡಿದ್ರೆ ಮುಖ ತೋರಿಸು ನಿಮ್ಗಿದೆ. ವಿಡಿಯೋ ನೋಡಿದ್ರಲ್ಲ, ನಾನು ಅಂಕೋಲ ಕಾರ್ ಹೋಗ್ತಿದ್ದೆ. ಆ ಬಸ್ಸಿನ ಟೈಮಿಂಗ್ ನಾಲ್ಕು ಗಂಟೆ ಇತ್ತು. ನನ್ನ ಜೊತೆ ನನ್ನ ತಮ್ಮ ಕೂಡ ಇದ್ದ. ಅವನಿಗೆ ವಿಂಡೋ ಸೀಟ್ ಬೇಕಂತ ಹೇಳ್ದ, ಅದಕ್ಕೆ ವಿಂಡೋ ಸೀಟ್ ಬಿಟ್ಕೊಟ್ಟೆ. ಮೂರ್ ಸೀಟ್ ಇತ್ತು. ಫಸ್ಟ್ ವಿಂಡೋ ಸೀಟ್ ಅಲ್ಲಿ ತಮ್ಮ ಕುತ್ಕೊಂಡಿದ್ದ, ಮಿಡಲ್ ನಾ ಕೂತಿದ್ದೆ. ಈ ಕಡೆ ಸೀಟ್ ಖಾಲಿ ಇತ್ತು. ಸಂಜೆ ನಾಲ್ಕು ಗಂಟೆ ಸುಮಾರು ಎಲ್ಲರೂ ಆಫೀಸ್ ಇರ್ಲಿ, ಸ್ಕೂಲ್ ಇರ್ಲಿ, ಎಲ್ಲರೂ ಮನೆಗೆ ಹೋಗ್ತಾರೆ. ಸೊ ಈ ಕಡೆ ಸೀಟ್ ಖಾಲಿ ಇತ್ತು ನಂದು. ಒಂದ್ ಹುಡುಗ ಬಂದ್ ನನ್ನ ಸೈಡ್ ಕುತ್ಕೊಂಡ. ಅವ್ನ್ ಅರೌಂಡ್ ಟ್ವೆಂಟಿ ಏಟ್ ಇಯರ್ ಒಳಗಿರ್ಬೋದು. ಸೊ ನಾನು ಯಾವ ಹುಡುಗರಿಗೂ ಪಕ್ಕ ಕುಳಿಸ್ಕೊಳ್ಳೋದಿಲ್ಲ. ಅವ್ನ್ ಬಂದ್ ಕುತ್ಕೊಂಡ. ಮತ್ ನಾ ಹೇಳ್ಕೊ ಹೋಗುದಿಲ್ಲ ಎದ್ದೋಗಂತ, ಯಾಕಂತ ಹೇಳಿದ್ರೆ ಗೌರ್ಮೆಂಟ್ ಬಸ್ ಅದು. ಸುಮ್ನಾದೆ, ಜಸ್ಟ್ ಮಲ್ಗಿದ್ದಿ. ಅಂದ್ರೆ ನಂಗೆ ನಿದ್ರೆ ಇಲ್ಲ ಆಗಿತ್ತು. ಕರಳೆ ಉತ್ಸವ, ಅಂಕೋಲ ಅಂತ ಅಪ್ ಅಂಡ್ ಮಾಡ್ತಿದ್ದೆ. ಸೊ ನಿದ್ರೆ ನಂಗೆ ಇಲ್ಲ ಆಗಿತ್ತು. ಮಲ್ಗಿದ್ದೆ ಬಸ್ಸಲ್ಲಿ. ಒಂದ್ ಹತ್ತು ನಿಮಿಷ ಆಗಿದೆ. ಎದ್ಕೊಂಡು ಹಿಂಗ ನೋಡ್ತೀನಿ, ಆ ಬೋಳಿ ಮಗನ್ ಕೈ ಹಿಂಗುಂಟು ನನ್ನ ಎದೆ ಮೇಲೆ. ನಂಗೆ ನೋಡ್ ಶಾಕ್. ಆ ಟೈಮಲ್ಲಿ ನನ್ನ ಕೈ ಫುಲ್ ನಡ್ಗೋಗಿದೆ. ಏನು ಮಾಡ್ಲಿ ನಂಗೆ ಆ ಟೈಮಲ್ಲಿ? ನಾನು ಒಬ್ಬಳೇ ಇದ್ದೀನಿ, ಎಂತ ಮಾಡ್ಲಿ? ಫಸ್ಟ್ ಧೈರ್ಯ ತಗೊಂಡೆ, ಬೈದೆ, ಆ, ಇದೇ ಮಾಡ್ಲಿಕ್ಕೆ ಬರ್ತಿ ಹಾಗೆ ಹೀಗೆ ಅಂತ ಬೈದೆ. ಅಷ್ಟು ಬೈದ್ರು ಕೂಡ ಆ ಬೋಳಿ ಮಗ ಅಲ್ಲಿ ಎದ್ದು ಹೋಗ್ಲಿಲ್ಲ. ಕಡೆ ನಾನೇನು ಬೈದಿ ಎತ್ ಕಳ್ಸೋ ಕೊಟ್ಟು ಹೋಗಂತ. ಆದ್ರೂ ಕೂಡ ನನ್ನ ಮನ್ಸಲ್ಲಿ ಒಂಥರ ಫೀಲಿಂಗ್ ಇತ್ತು, ಯಾಕೆ ಸುಮ್ನೆ ಬಿಟ್ಟೆ ಈ ಬೋಳಿ ಮಗನಿಗೆ, ಈಗ ಬಿಡ್ಬಾರಿತ್ತು, ನಾಕ್ ಹೊಡಿಬೇಕು ಅನ್ಕೊಂಡೆ. ಕೊನೆಗೂ ಬಸ್ ಹೋಗಿ ಕಾರಲ್ಲಿ ಸ್ಟಾಪ್ ಆಯ್ತು. ಅವಾಗ ಅವ್ನು ಇಳಿತಿದ್ದ, ಅಂದ್ರೆ ಮುಖ ಮುಚ್ಕೊ ಇಳ್ತಿದ್ದ. ಯಾಕಂತ ಹೇಳಿದ್ರೆ ವಿಡಿಯೋ ಮಾಡ್ತಿದ್ದೆ, ಅದ್ರ ಸಲುವಾಗಿ ಹೆದರ್ಕೊಂಡು. ಕಡೆಗೆ ಒಂದ್ ರಪ್ಪ ರಪ್ಪ ಅಂತ ಎರಡು ತಲೆ ಮೇಲೆ ಕೊಟ್ಟೆ. ಆ, ಅಷ್ಟೊತ್ತಿಗೆ ಇಲ್ಲ ಮಾಡು, ಇಲ್ಲ ಮಾಡು, ಇಲ್ಲ ಅಂತ ಹೇಳ್ದ. ಈ ವಿಡಿಯೋ ಅವ್ನ್ ಫೋಟೋ ಹಾಕಿರ್ತಿ. ಈ ವಿಡಿಯೋ ಅವ್ನ ಮನೆಗೆ ರೀಚ್ ಆಗ್ಬೇಕು, ಗೊತ್ತಾಯ್ತು? ಅವನ ಅಕ್ಕ ಇರ್ಲಿ, ಅವ್ನ ತಂಗಿ ಇರ್ಲಿ, ಅವ್ರ ಅಮ್ಮ ಇರ್ಲಿ, ಎಲ್ಲರಿಗೂ ರೀಚ್ ಆಗ್ಬೇಕು. ಯಾಕಂತ ಹೇಳಿದ್ರೆ ಈ ಬೋಳಿ ಮಗ ಇಂತ ಕಚಡ ಕೆಲಸ ಮಾಡ್ತಾರೆ, ಎಲ್ಲರಿಗೂ ಗೊತ್ತಾಗ್ಬೇಕು. ತನ್ನ ಮಗ ಸಾಚ, ತನ್ನ ಮಗ ಸತಿ ಸಾವಿತ್ರಿ ಫೋರ್ಸ್ ಕೊಡ್ತಾರಲ್ಲ, ಎಲ್ಲರೂ ಗೊತ್ತಾಗ್ಬೇಕು ಅವ್ನ ಮಗ ಎಂತ ಥರ್ಡ್ ಕ್ಲಾಸ್, ಎಂತ ಲೋಫರ್ ಅಂತ, ಗೊತ್ತಾಯ್ತು? ಮತ್ತೆ ಗರ್ಲ್ಸ್, ಯಾವುದೇ ಒಂದು ಬಾಯ್ ಮಿಸ್ಬಿಹೇವ್ ಮಾಡಿ ಸುಮ್ಮನೆ ಇರ್ಬಿಡು. ತೆಗೆದು ಅಪ್ಪನ ಕೊಡಿ. ಮತ್ತೆ ನಿಮ್ಗೆ ನೀವು ಸ್ಟ್ಯಾಂಡ್ ತಗೊಳ್ಳಿ. ಯಾರು ಇಲ್ಲ ಆದ್ರೂ ಕೂಗುರಿ ದೊಡ್ಡಕ್ಕೆ. ಇವನ್ ಆ ಬೋಳಿ ಮಕ್ಳು ಮಾಡಿದ ಕೆಲಸ ಎಲ್ಲರಿಗೂ ಗೊತ್ತಾಗ್ಬೇಕು. ಸುಮ್ಮ ಮಾತ್ರ ಇರ್ಬೇಡ್ರಿ. ಯಾಕಂತ ಹೇಳಿದ್ರೆ ಇವರಿಗೆ ತಮ್ಮ ಅಕ್ಕನ ಮೇಲೆ, ತಮ್ಮ ತಂಗಿ ಮೇಲೆ, ತಮ್ಮ ತಾಯಿ ಮೇಲೆ ಮಾಡಿದ್ರೆ ಇವ್ರದ್ದು ಕೆಳಗಿಂದ ಉರಿ. ಅದು ಇವ್ರು ಬೇರೆ ಹೆಣ್ಮಕ್ಳು ಮೇಲೆ ಮಾಡಿದ್ರೆ ಮಜಾ, ಬಾಕಿ ಮನೆ ಹೆಣ್ಮಕ್ಳು ಮಜಾ ಇವರಿಗೆ ಅಲ್ಲ. ಗೊತ್ತಾಗ್ಬೇಕು. ಈ ವಿಡಿಯೋ ಎಲ್ಲರಿಗೂ ಶೇರ್ ಮಾಡಿ. ಅವ್ನ ಮುಸುಡಿ ಎಲ್ಲರಿಗೂ ಗೊತ್ತಾಗ್ಬೇಕು, ಇಂಥ ಕಚಡ ಲೋಫರ್ ಇದಾನಂತ ಇವನು. ಹೇಳ್ರಿ, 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 ಹೇಳ್ರಿ. ಇದೇ ಮಲ್ಲಿಗೆ ಬರ್ತೀರಿ ಬಸ್ಸಿಗೆ? ಇದೇ ಮಲ್ಲಿಗೆ ಬರ್ತೀರಿ ಬಸ್ಸಿಗೆ? ಹೌದು, ಹೌದು, ಹೇಳ್ರಿ, ಹೇಳ್ರಿ. ಇಲ್ಲ ಮತ್ತು ಕಂಡಕ್ಟರ್.